ಇಲ್ಲಿ ವೆರೈಟಿ ಬಲ್ಬ್ಗಳು. ಏನ್ ತಗೊಂಡೆ?
Oil tank.
Night view ಸಖತ್ತಾಗಿದೆ.
ಮಾಡ್ಬಿಡಪ್ಪ.
ಆಲ್ಮೋಸ್ಟ್ ಎಷ್ಟು ಸ್ಟೆಪ್ಸ್ ಆಯ್ತು ಇಲ್ಲಿವರೆಗೂ?
Seventy five.
ಎಪ್ಪತ್ತೈದು ಗ್ಯಾಪ್ನ ಇಟ್ಕೊ.
Friends, one sixty nine steps ಇದೆ, ಕಂಪ್ಲೀಟ್ ಆಯಿತು.
ಹಲೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಏನಪ್ಪ ಸ್ಪೆಷಲ್ಲು ಅಂದರೆ, ಆ್ಯಕ್ಚುಲಿ ಒಂದು ಫಂಕ್ಷನ್ಗೆ ಹೋಗ್ಬಿಟ್ಟು ಬಂದ್ವಿ. ಫಂಕ್ಷನ್ ಅಲ್ಲ, ನನ್ನ ಮಗಂದು ಆ್ಯನ್ಯುವಲ್ ಡೇ ಇತ್ತು. ಸೊ ಅದಕ್ಕೆಲ್ಲ ಹೋಗಿ ಬಂದು ಸ್ವಲ್ಪ ಸುಸ್ತಾಗಿದ್ದೀವಿ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಇಂಪಾರ್ಟೆಂಟ್ ಕ್ವೆಶನ್ ಏನು ಅಂದರೆ, ಸೊ ಜಾತ್ರೆಗೆ ಹೋಗೋಣ ಅಂತ. bannerghatta jatre ನಡೀತಾ ಇದೆ, ನಮ್ಮ ಏರಿಯಾ jatre. ಸೊ ಅದಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ನೋಡಿ, ಎಲ್ಲರೂ ಎಲ್ಲ ರೆಡಿ ಆಗಿಬಿಟ್ಟವ್ರು ಆಲ್ರೆಡಿ. ಹಾಯ್ ಮಾಡ್ರೋ, ಹಾಯ್ ಮಾಡ್ರಿ.
ಹಾಯ್.
ಟಯರ್ಡ್ ಆಗಿದೆ.
ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದಾರೆ. ಆದರೂ ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ವಿ, ಜಾತ್ರೆಗೆ ಹೋಗಲೇಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಹೋಗ್ತಾ ಇದ್ದೀವಿ.
ಜಾತ್ರೆಗೆ ಹೋಗ್ಲೇಬೇಕು ಅಂತ.
ಸೊ ಬನ್ನಿ, ನೀವು ಹೋಗೋಣ. ನಿಮಗೂ jatre ನೋ ಯಾರ್ಯಾರು ನೋಡಿಲ್ವೋ, ನೋಡಿದ್ದೀರೋ ಬನ್ನಿ, ಇದೂ bannerghatta jatre ನೋಡಿ ಎಂಜಾಯ್ ಮಾಡಿ.
ಆನೇಕಲ್ ತಾಲೂಕಲ್ಲೇ ಫೇಮಸ್ jatre ಇದು.
ಹೌದು,
So one of the biggest jatre.
ಹ್ಞೂ
So ಬನ್ನಿ, let's go.
ನಮ್ಮ ಆನೇಕಲ್ಲಲ್ಲಿ ರಂಗನಾಥ ಸ್ವಾಮಿ, ಚಂಪಕ ಸ್ವಾಮಿ ದೇವಸ್ಥಾನ ಬನ್ನೇರುಘಟ್ಟದಲ್ಲಿರೋದು ತುಂಬ ಪ್ರಸಿದ್ಧವಾದ ದೇವಸ್ಥಾನ, ಹಳೆ ದೇವಸ್ಥಾನ. ಮೋಸ್ಟ್ಲಿ ಹಳೆ ಹಾಂ ಭಕ್ತ ಸಿರಿಗಳೆಲ್ಲ ತುಂಬ ತೆಗೆದಿದ್ದಾರೆ.
ಸಿಕ್ಕಾಪಟ್ಟೆ ಶೂಟಿಂಗು ಆಗ್ತಿದೆ ಆ್ಯಕ್ಚುಲಿ. ಹೌದು, ಭಕ್ತ ಸಿರಿಯಾಳ ಆಗಿರ್ಬೋದು, ಆಮೇಲೆ ನಮ್ಮ ಶಿವಣ್ಣ ಅವ್ರದ್ದು ಮಫ್ತಿ ಆಗಿರ್ಬೋದು, ಸುಮಾರು, ಆಮೇಲೆ ಪೊಗರು ಮೂವಿ ಸಿಕ್ಕಾಪಟ್ಟೆ ಶೂಟಿಂಗ್ ಆಗಿದೆ.
ಬನ್ನಿ.
ಸೊ ದಯವಿಟ್ಟು ಯಾರ್ಯಾರು ನೋಡಿಲ್ಲ, ಸೊ bannerghatta ದೇವಸ್ಥಾನಕ್ಕೆ ಹೋಗಿ. ಸೊ ಈಗಲೂ ಏನ ಈಗಲೂ ನಾನು ತೋರಿಸ್ತೀನಿ ನಮ್ಮ ಬ್ಲಾಗಲ್ಲಿ, ನೋಡಿ.
ಬಂದ್ರು ಬಂದ್ರು
ದಯವಿಟ್ಟು ಬಂದು ದೇವ್ರ ದರ್ಶನ ಮಾಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಈಗ ಎಲ್ಲ ಬ್ಲಾಗಲ್ಲೂ ಹೇಳ್ತೀನಿ, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ಬನ್ನಿ ಹೋಗೋಣ. jatre ವೈಬ್ಸ್ ಇಲ್ಲಿಂದಾನೇ ಸ್ಟಾರ್ಟು. ನೋಡ್ರಿ ನೋಡ್ರಿ,
ನೋಡಿ ಫ್ರೆಂಡ್ಸ್, jatre ಇಲ್ಲಿಂದ ಸ್ಟಾರ್ಟ್. ತುಂಬಾನೇ ಟ್ರಾಫಿಕ್ ಇದೆ, ಸಖತ್ತಾಗಿರುತ್ತೆ.
ಅದು ನೋಡಿ.
ಮಕ್ಕಳಿಗಂತೂ ಒಳ್ಳೆ ಮಜಾ ಇವಾಗ ಟಾಯ್ಸ್ ಎಲ್ಲ ತಗೊಳಕ್ಕೆ.
ಎಲ್ಲಿ ಹೋಗೋದು ನಾವು?
ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಟ್ರಾಫಿಕ್ ಇದೆ. ಇನ್ನ ಒನ್ ಅಂಡ್ ಹಾಫ್ ಕಿಲೋಮೀಟರ್ ಇದೆ ಟೆಂಪಲ್ಲು. ಇಲ್ಲಿಂದಾನೇ ತುಂಬಾ ಟ್ರಾಫಿಕ್ ಇದೆ ನೋಡಿ.
ಗುರು ಸಿಕ್ಕಾಪಟ್ಟೆ ರಶ್ ಇದೆ ಗುರು. Baby heavy next level crowd, heavy ಉಸಿರೇ ಕೇಳಿಸ್ತಾ ಇಲ್ಲ. ಈ ಹುಡುಗ ಮಾತ್ರ ಬೇಬಿ ಓದ್ತಾವನೆ. ಹೋದಾ ಹೋದಾ ಹೋದಾ. ಇದೇ jatre. ಇಲ್ಲಿ ವೆರೈಟಿ ಬಲ್ಬ್ಗಳು ಯಾರನ್ನ ಬೇಕು ಅಂದ್ರೆ ಜಾತ್ರೆಗೆ ಬರ್ಬೋದು ಗುರು. ಇನ್ನ ಬಂದ ಐದತ್ತು ನಿಮಿಷ ಆಗಿಲ್ಲ, ಅವಾಗೆ ಬುಜ್ಜಿ ಬಲೂನ್ ಬೇಕಂತೆ. ಏನೋ ಬೇಕು? ಏನ್ ಬೇಕು? ಬಲೂನ್ ಬೇಕಂತ. ಬಲೂನ್ ಖಾಲಿ ಅಂತ ಜಾತ್ರೆಯಲ್ಲಿ ಬಲೂನ್ ಕೊಡಲ್ವಂತ. ಬರ ಬೇರೆ ತಗೊಳ.
ನೋಡಿ ಅದೆಲ್ಲ.
ಇಲ್ಲಿ ಉಪ್ಪು, ಉಪ್ಪಿನಕಾಯಿ, ಸಾಲ್ಟು ಏನಾದರೂ ಹಾಕಂಗಿದ್ರೆ ನೋಡಿ ಇದ್ರಲ್ಲಿ ಹಾಕ್ಬೋದು. ಉಪ್ಪಿನಕಾಯಿ ಆಗಿರ್ಬೋದು, ಸಾಲ್ಟು, ಆಮೇಲೆ ಪೆಪ್ಪರು, ಲಾಫಿಂಗ್ ಬುದ್ಧ ಎಲ್ಲ ಇದೆ. ಅಮ್ಮೋ ಹೆಂಗಿದೆ ಇದು? ಫಸ್ಟ್ ಟೈಮ್ ಅನ್ಸುತ್ತ jatre ಎಕ್ಸ್ಪೀರಿಯನ್ಸು?
ನಾನು
ಮದ್ವೆ ಆಗಿ ಸೆವೆನ್ ಇಯರ್ಸ್ ಆಯ್ತು, ಬಟ್ ಕರ್ಕೊಂಡ್ ಬರ್ತಿರೋದು ಫಸ್ಟ್.
First time. ನಮ್ಮಮ್ಮಗೆ ಏನಂತ ಗೊತ್ತಿಲ್ಲ, ನಮ್ಮಮ್ಮ ಏನಂತಾರೋ. ಏನಮ್ಮ
ನಾನು ಮದುವೆ ಆಗಿ ಮೂವತ್ತೆರಡು ವರ್ಷ ಆಯಿತು. ಐದು ವರ್ಷ ಆಯ್ತು jatre ಬಂದು. ಇವತ್ತು ಬಂದಿದ್ದೀನಿ, ತುಂಬ ಖುಷಿ ಆಯಿತು. ಅದು ಮಕ್ಕಳ ಜೊತೆ, ಎಲ್ಲ ಜೊತೆ, ಹಳೆಯ ಮಗಳ ಜೊತೆ ಬಂದಿದ್ದೀನಿ, ತುಂಬ ಖುಷಿ ಆಯ್ತು. ದೇವ್ರು ಎಲ್ಲರೂ ಚೆನ್ನಾಗಿ ಕಾಪಾಡಲಿ, ನಿಮಗೂ ಚೆನ್ನಾಗಿ ಕಾಪಾಡಲಿ.
ಮಗಳು ಇವಳು, ಅಳಿಯ ಅಳಿಯಂದ್ರು ಅಳಿಯಂದ್ರು ಪಿ ಪಿ ತರಕ್ ಹೋಗೋರೆ, ಬಂದ್ಮೇಲೆ ತೋರಿಸ್ತೀನಿ.
ಅಳಿಯ ಪಿ ಪಿ ತಗೋತಿದ್ದಾರೆ.
ಯಾವ್ದು ಬೇಕೋ ಬಬ್ಲು? ಲಾರಿ ತಗೊಂಬಿಡು.
ಆಯಿಲ್ ಟ್ಯಾಂಕರ್ ಬೇಗ ಹೇಳು, ಬೇಗ ಹೋಗ್ಬೇಕು. ಪಕ್ಕನಾ?
ಗುರು ಯಾವುದೇ ತಗೋ ನೂರು ರೂಪಾಯಿ ಅಂತೆ ನೋಡು, ಯಾವುದೇ ತಗೊಳ್ರಿ ನೂರು ರೂಪಾಯಿ ಅಂತೆ. ಇಲ್ಲಿ ಆಲ್ರೆಡಿ ಬೋರ್ಡ್ ನೋಡಿ, ಫಿಕ್ಸ್ಡ್ ರೇಟ್. ಎಷ್ಟಮ್ಮ ನೂರು ರೂಪಾಯಾ? ಬುಜ್ಜಿ ಏನು ತಗೊಂಡೆ? ಹಾಂ ನೋಡ್ರಪ್ಪ, ಏ ಲಾರಿ ತಗೊಂಡವನೆ. ಲಾರಿ ತಗೊಂಡ ಬುಜ್ಜಿ? ಬಲೂನ್ ಬೇಕು ಅಂತಿದ್ದೆ, ಲಾರಿ ತಗೊಂಬಿಟ್ಟಾ? ಓಕೆ. ಏ ಬಬ್ಲು ಏನ್ ತಗೊಂಡೆ?
Oil tank.
ಓ ಹೆಣ್ಮಗು ಹೆಣ್ಮಗು ಆಯಿಲ್ ಟ್ಯಾಂಕ್, ಅದು ಆಯಿಲ್ ಟ್ಯಾಂಕ್ ತರ ಕರೆಕ್ಟಾಗಿ ನೋಡ್ಬೇಕು. ಟ್ರಕ್ ಅದು ಲಾರಿ ಲಾರಿ. ಫ್ರೆಂಡ್ಸ್ ಅನ್ಎಕ್ಸ್ಪೆಕ್ಟೆಡ್ ನನ್ನ ಫ್ರೆಂಡ್ ಸಿಕ್ಕವನೆ ರಿಷಿ ಕಿರಣ್ ಅಂತ ಆಲ್ರೆಡಿ. ಏನ್ ರಿಷಿ, ಏನ್ ಸಮಾಚಾರ? ಏನ್ ಸಿಕ್ಕಾಪಟ್ಟೆ ಜೋರಾಗಿ ಮಾಡ್ಬಿಟ್ಟಿದ್ಯಾ jatre? ಇನ್ನೇನ್ ಸಮಾಚಾರ? ಸಬ್ಸ್ಕ್ರೈಬ್ ಮಾಡು, ಶೇರ್ ಮಾಡು, ಕಮೆಂಟ್. ಗುರು ಸಿಕ್ಕಾಪಟ್ಟೆ ರಶ್ ಇದೆ ಗುರು. ಏನ್ ಗುರು ರಶ್? ಏನಮ್ಮೋ
ಇವತ್ತು ದರ್ಶನ ಆಗುತ್ತೆ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ, ನಾಳೆನೇ ಬರ್ಬೇಕು ತಿರ್ಗಾ ದೇವಸ್ಥಾನ.
ತುಂಬಾನೇ ರಶ್ ಇದೆ ನೋಡಿ, ನೀವು ನೋಡಿ ಬನ್ನಿ.
ಸಿಕ್ಕಾಪಟ್ಟೆ ರಶ್ ಇದೆ, ಪ್ರಾಬಬ್ಲಿ ಆಗಲ್ಲ ಅನ್ಸುತ್ತೆ. ನನ್ನ ಮಗ ಅಂತೂ ಪಿಪಿನೇ ಬಿಡ್ತಾ ಇಲ್ಲ, ಅದೆಲ್ಲಿ ಇಸ್ಕೊಂಡ್ಬಿಟ್ನೋ ಹೆವಿ ಸೌಂಡ್ ಮಾಡ್ತಾವನೆ. ಮಾಡ ನೋಡ್ರಿ, ಜಾತ್ರೆಗೆ ಬನ್ರಿ, ಪಿಪಿ ತಗೊಳ್ರಿ, ಊದ್ರಿ. ಬನ್ನಿ ನೋಡೋಣ, ಸಿಕ್ಕಾಪಟ್ಟೆ ರಶ್ ಇದೆ, ದರ್ಶನ ಆಗುತ್ತೋ ಇಲ್ವೋ ನೋಡೋಣ, ಬನ್ನಿ ನೋಡೋಣ. ಸೊ ಫ್ರೆಂಡ್ಸ್, ನಾವು ದೇವಸ್ಥಾನ ಒಳಗಡೆ ಬಂದಿದ್ದೀವಿ, ದೇವಸ್ಥಾನ ಒಳಗೆ ಬಂದಿದ್ದೀವಿ ಆಲ್ರೆಡಿ. ಸಿಕ್ಕಾಪಟ್ಟೆ ಸುಸ್ತಾಗಿದೆ ಬೇಬಿ. ಹೆಂಗೋ ದೇವಸ್ಥಾನದ ಒಳಗಡೆ ಬಂದ್ವಿ ಬಾವಾ, ಏನೋ ಬಾಧೆ ಬಿದ್ದು ದೇವಸ್ಥಾನ.
ಸಿಕ್ಕಾಪಟ್ಟೆ ಕ್ರೌಡ್ ಇದೆ.
ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ
ತುಂಬಾನೇ ಕ್ರೌಡ್ ಇದ್ದಾರೆ. ಆ ಸಂದಿನಲ್ಲಿ ನುಗ್ಗಿ ನುಗ್ಗಿ ಬರೋಷ್ಟರಲ್ಲಿ ಸಾಕಾಯ್ತು.
ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ದೇವ್ರ ದರ್ಶನಕ್ಕೆ ಬಂದಿದ್ದೀವಿ. ನಾನು ಸಿಗ್ತೀನಿ ದೇವ್ರ ದರ್ಶನ ಆದ್ಮೇಲೆ. ಆಮೇಲೆ ಅಷ್ಟೇ ಹಾಕೊಂಡು ನಾನು ತಿರ್ಗಾ ವಾಪಸ್ ಬರ್ತೀನಿ.
ಹೋಗ್ ದೇವ್ರ ದರ್ಶನ ಬೇಗ ಆಗ್ಲಿ.
ಸೊ ಫ್ರೆಂಡ್ಸ್, ಫೈನಲಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ದರ್ಶನ ಹೆಂಗಿತ್ತು ಕಿರಣ್? ದರ್ಶನ
ಚೆನ್ನಾಗಿತ್ತು ದರ್ಶನ, ಚೆನ್ನಾಗಿತ್ತು. ರಶ್ ಏನು ಇರಲಿಲ್ಲ ದೇವಸ್ಥಾನ. ಬಟ್ ರೋಡ್ ಮಾತ್ರ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಇದೆ, ಸಿಕ್ಕಾಪಟ್ಟೆ ರಶ್ ಇದೆ. ನೋಡ್ಬೋದು ಆಲ್ರೆಡಿ ಸಿಕ್ಕಾಪಟ್ಟೆ ಬೆವರಿದ್ವಿ ಇಬ್ರು. ದರ್ಶನ ಮಾತ್ರ ಚೆನ್ನಾಗಿತ್ತು.
ಕ್ರೌಡೇ ಇರ್ಲಿಲ್ಲ, ಒಂಚೂರು ತಳ್ಳಾಟ ಇರಲಿಲ್ಲ, ತುಂಬ ಈಸಿಯಾಗಿ ದೇವ್ರ ದರ್ಶನ ಸಖತ್ತಾಗಾಯ್ತು ನಮ್ಗಂತೂ ಈ ಸಲ.
ದರ್ಶನ ಆಯ್ತು ನೋಡ್ರಿ. ಇವಾಗ ಆಲ್ರೆಡಿ ಎಲ್ಲರೂ ಇಲ್ಲಿ ರೆಸ್ಟ್ ತಗೊಂತಾ ಇದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ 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 ನೋಡ್ರಿ. ಆಲ್ರೆಡಿ ಎಲ್ಲ ಸುಸ್ತಾಗ್ಬಿಟ್ಟು ಏನೋ ಮಾಡ್ಬಿಟ್ಟು ಪಾಪ ಸುಸ್ತಾಗಿ ರೆಸ್ಟ್ ತಗೊಂತವ್ರೆ. ಇವರಿಬ್ರು ನೋಡ್ರಿ ಇಲ್ಲಿ
ನೀನು ಓಪನ್ ಮಾಡ್ಬಿಟ್ಟಾ?
ಆಲ್ರೆಡಿ ಇವರಿಬ್ರು ಲಾರಿ ಸ್ಟಾರ್ಟ್ ಮಾಡವ್ರೆ. ಅಮ್ಮ ಹೆಂಗಿತ್ತು ದೇವ್ರ ದರ್ಶನ?
ತುಂಬ ಚೆನ್ನಾಗಾಯ್ತು. ಐದು ವರ್ಷ ಆರು ವರ್ಷ ಆಯ್ತು ನಾನು ದೇವ್ರ ದರ್ಶನ ಮಾಡಿ. ತುಂಬ ಚೆನ್ನಾಗಾಯ್ತು ದರ್ಶನ ಆಯ್ತು. ದೇವ್ರು ಎಲ್ಲರಿಗೂ ಚೆನ್ನಾಗಿ, ನಿಮಗೂ ನಮ್ಗೆಲ್ಲರೂ ಚೆನ್ನಾಗಿಟ್ಟು ಕಾಪಾಡಲಿ. ಒಳ್ಳೆ ಮಳೆ ಬೆಳೆಯಾಗಿ ಜನ ಚೆನ್ನಾಗಿಟ್ಟು ಕಾಪಾಡಲಿ ಭಗವಂತ.
ಓಕೆ ಖುಷ ಅವ್ರೆ, ನಿಮ್ಗೆ
ಏನು
ದರ್ಶನ ಆಯ್ತಾ?
ಹೆಂಗಿತ್ತು ದೇವ್ರ ದರ್ಶನ?
ದರ್ಶನ ತುಂಬಾ ಚೆನ್ನಾಗಾಯ್ತು. ಆಕ್ಚುಲಿ ಅಮ್ಮ ಹೇಳ್ತಾ ಇದ್ರು, ಲೈಕ್ ನೀ ಇರಲು ಜೊತೆಯಲ್ಲಿ ಸಾಂಗ್ ಇಲ್ಲೇ ಪ್ಲೇ ಅಂದ್ರೆ ಶೂಟ್ ಮಾಡಿರೋದಂತ. ಸೊ ಪ್ಲೇ ಮಾಡ್ತಾ ಇದ್ದೆ. ಜಸ್ಟ್ ಸಿ, ಈ ಸಾಂಗ್ ನ ನೀವು ಚೆಕ್ ಮಾಡಿ ನೋಡಿ. ಇದೇ ಟೆಂಪಲ್ ಅಲ್ಲಿ ಶೂಟ್ ಮಾಡಿರೋದಂತೆ ಕೆಳಗೆ.
ಟೆಂಪಲ್ ಕೆಳಗಡೆ ಕೆಳಗಡೆ ಅವಾಗೆಲ್ಲ ಹೊಲಗಳಿದ್ವು, ಈಗೆಲ್ಲ ಕಟ್ಬಿಟ್ಟಿದ್ದಾರೆ.
ಹಾ, ಓಕೆ
ಆ ಫಿಲಮ್ ಬೆಟ್ಟದ ಬುಡದೆಲ್ಲ ಶೂಟಿಂಗ್ ಮಾಡಿರೋದು.
Okay fine.
So friends ಅಷ್ಟೇ, ಈಗ ತಿರ್ಗಾ ಅದೇ ರೋಡಲ್ಲಿ ವಾಪಸ್ ಹೋಗ್ಬೇಕು. ನೋಡೋಣ, ತಿರ್ಗಾ ಅದೇ ಕ್ರೌಡು. ಹೋಗ್ತಾ ಒಂದು ಸ್ವಲ್ಪ ಗೇಮ್ ಆಡ್ಕೊಂಡು
ಆಕ್ಚುಲಿ ಈಗ ಏನು ಅಂದ್ರೆ ಬೆಟ್ಟದ ಮೇಲೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಸೊ ಅಲ್ಲಿ ಹೋಗಿ ಮೀಟ್ ಆಗೋಣ.
ಬೆಟ್ಟದ ಮೇಲ ಬನ್ರಿ ಹೋಗೋಣ.
ಹಾ, ಸಖತ್ತಾಗಿದೆ ಅಲ್ಲಿ, ಬನ್ನಿ ಹೋಗೋಣ.
ಒಂದು ಚಿಕ್ಕದಾಗಿ ಒಂದು ಟ್ರಕ್ಕಿಂಗ್ ಇದೆ ಇಲ್ಲಿ, ಅದನ್ನು ತೋರಿಸ್ತೀನಿ. ಅಮ್ಮು ಈಗ ಬೆಟ್ಟ ಹತ್ಬೇಕು, ರೆಡಿ?
ಹ್ಮ್ ಹಾ, ಸ್ಟಾರ್ಟ್. ಎಷ್ಟು ಸ್ಟೆಪ್ಸ್ ಇದೆ? ಹೌದು,
ಗೊತ್ತಿಲ್ಲ ಸ್ಟೆಪ್ಸ್ ಏನಿದೆ ಅಂತ ನನಗೂ ಗೊತ್ತಿಲ್ಲ. ಒಂದು ಲೆಕ್ಕ ಹಾಕ್ಬಿಟ್ಟು ನಿಮ್ಗೆ ಕರೆಕ್ಟಾಗಿ ಲೆಕ್ಕ ಕೊಡ್ತೀವಿ.
ನಾನು ಆಕ್ಚುಲಿ ಫಸ್ಟ್ ಟೈಮ್ ಹೋಗ್ತಿರೋದು ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ.
ಸೆವೆನ್ ಇಯರ್ಸಿಂದ ಒಂದ್ಸಲಿನೂ ನಾನು ಕರ್ಕೊಂಡೇ ಬಂದಿಲ್ಲಪ್ಪ.
ಆ್ಯಕ್ಚುಲಿ ಇವಾಗ ಬೆಟ್ಟ ನಾನು ನೋಡ್ದಂಗೆ ನಾವೆಲ್ಲ ಹತ್ತಿದ್ದೀವಿ ನಮ್ಮ ಮದುವೆಗೋಸ್ಕರಲ್ಲಿ. ಬಟ್ ಈ ಮೆಟ್ಟೆಲ್ಲ ಏನೂ ಇರಲಿಲ್ಲ, ಹಾಗೆ ಹತ್ತಿ ಹೋಗೋದು. ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಸೊ ಬನ್ನಿ ಹೋಗೋಣ. ಈಗ ಎಷ್ಟು ಸ್ಟೆಪ್ಸ್ ಇದೆ ಅಂತ ನನಗೂ ಗೊತ್ತಿಲ್ಲ, ಇವತ್ತು ಕೌಂಟ್ ಮಾಡಿಬಿಟ್ಟು ನಿಮ್ಗೆ ಲೆಕ್ಕ ಕೊಡ್ತೀನಿ. bannerghatta ಬೆಟ್ಟ ಎಷ್ಟು ಸ್ಟೆಪ್ಸ್ ಇದೆ ಅಂತ. ಬನ್ನಿ ಗುರು, ನೋಡು ಗುರು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬೆಟ್ಟ. ಸ್ಟೆಪ್ಸ್ ಎಷ್ಟಿದೆ ಅಂತ ಲೆಕ್ಕ ಕೊಡ್ತೀನಿ, ಬನ್ನಿ ನೋಡೋಣ. ಸ್ಟೆಪ್ಸು ಒಂದೊಂದೇ ಹತ್ತೋಣ. One two three four five
night view ಸಖತ್ತಾಗಿದೆ.
ಏನೋ ಕಷ್ಟ ಎಲ್ಲ ಪರಿಹಾರ ಮಾಡ್ಬಿಡಪ್ಪ.
ಆಲ್ಮೋಸ್ಟ್ ಎಷ್ಟು ಸ್ಟೆಪ್ಸ್ ಆಯ್ತು ಇಲ್ಲಿವರೆಗೂ?
seventy five.
ಎಪ್ಪತ್ತೈದು ಗ್ಯಾಪ್ನ ಇಟ್ಕೊ.
Ammu seventy five steps ಆಗಿದೆ ಇಲ್ಲಿಗೆ.
ಹಾ ಹೌದು, ಸೆವೆಂಟಿ ಫೈವ್.
ಹೌದಪ್ಪ.
ಸೆವೆಂಟಿ ಫೈವ್ ಆಗಿದೆ. ಬನ್ನಿ ಇನ್ನೂ ನೋಡೋಣ, ಇನ್ನೂ ಎಷ್ಟಿದೆಯೋ.
ಬಾಬಾ, ಮದುವೆ ಆಗಿ ಒಂದು ಒಂದೂವರೆ ವರ್ಷ ಆಯ್ತಲ್ಲ, ಸೊ ಯಾವತ್ತಾದರೂ ಬಂದಿದ್ರಾ ಇಲ್ಲಿ ಮೇಲೆ?
ಹೇಳಿ. ಹಾಂ, ಒಂದು ಒಂದು ವರ್ಷ ಮೇಲೆ ಎರಡು ತಿಂಗಳು. ಇಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ದೇವಸ್ಥಾನಕ್ಕೆ ಬಂದಿರೋದೇ ಫಸ್ಟ್ ಟೈಮ್. ಮದುವೆ ಆಗಿ ಒನ್ ಇಯರ್ ಆದರೂ ಲಾಸ್ಟ್ ಟೈಮ್ ಬಂದಿದ್ವಿ, ಬಟ್ ಮಧ್ಯಾಹ್ನ ಬಂದಿದ್ದರಿಂದ ತುಂಬ ಜನ ಇದ್ದರು. ಸೊ ಅದು ಹಾಂ ಬಿಸಿಲಿತ್ತು.
ಅವತ್ತು ಪ್ರಾಬಬ್ಲಿ ಬಿಸಿಲಿರುತ್ತೆ, ಇವ್ರು ಹತ್ತಿರಲ್ಲ. ಸೊ ಇವತ್ತು ಎಳ್ಕೊಂಬಂದಿದ್ದೀನಿ. ಸೆವೆಂಟಿ ಫೈವ್ ಸ್ಟೆಪ್ಸ್ ಆಗಿದೆ. ಇನ್ನು ಮುಂದೆ ಹೋಗೋಣ. ಎಕ್ಸಾಕ್ಟ್ ಎಷ್ಟು ಸ್ಟೆಪ್ಸ್ ಇದೆ ಅಂತ ಇವತ್ತು ನಾನು ನಿಮ್ಗೆ ಕೊಡ್ತೀನಿ. ಸೊ ದಯವಿಟ್ಟು ನಿಮ್ಮ family ಜೊತೆ ಬಂದು ದೇವ್ರ ದರ್ಶನ ಮಾಡಿ, ಮನಸ್ಸಿಗೆ ದೇವ್ರಿಗೆ ಒಳ್ಳೇದಾಗಲಿ.
Friends, one sixty nine steps ಇದೆ, ಕಂಪ್ಲೀಟ್ ಆಯಿತು. ಸುಸ್ತಾಗಿ ಸುಸ್ತಾಗಿ ರೀಚ್ ಆದ್ವಿ.
ಸುಸ್ತಾಯಿತು. ಒನ್ ಸಿಕ್ಸ್ಟಿ ನೈನ್ ಸ್ಟೆಪ್ಸ್ ಇದೆ. ಅಮ್ಮನೂ ಸುಸ್ತಾಗಿದ್ದಾಳೆ, ಅಮ್ಮ, ಬೇಬಿ, ಅಮ್ಮು ಎಲ್ಲರೂ ಸುಸ್ತಾಗಿದ್ದಾರೆ. ಒನ್ ಸಿಕ್ಸ್ಟಿ ನೈನ್, ನೂರ ಅರವತ್ತೊಂಬತ್ತು ಸ್ಟೆಪ್ ಇದೆ. ಸೊ ಇಲ್ಲಿ ಎಲ್ಲಾದರೂ ನೀರು ಗೀರು ಕುಡಿಯೋಣ.
ಸೊ ಹಾಗೆ ನೀವು ಹಿಂದೆ ವ್ಯೂ ನೋಡ್ಬೋದು, ಏನ್ ಸಕ್ಕತ್ತಾಗಿದೆ. ಇದೇ ನಮ್ಮ bannerghatta, ಎಲ್ಲ ನೋಡ್ಕೊಳ್ಳಿ bannerghatta ರೋಡ್.
ನಮ್ಮ ಹೆಮ್ಮೆಯ bannerghatta. ಸೊ ಬನ್ನಿ, family ಜೊತೆ ಬನ್ನಿ, ದೇವ್ರ ದರ್ಶನ ಮಾಡಿ, ಮನಸ್ಸಿಗೆ ತೃಪ್ತಿ ಸಿಗುತ್ತೆ. ಬೆಟ್ಟ ಹತ್ತಿ ಒಂದು ಚಿಕ್ಕ ಟ್ರೆಕ್ಕಿಂಗು ಚೆನ್ನಾಗಿದೆ. Friends, one sixty nine steps ಹತ್ಮೇಲೆ ಬಂದಮೇಲೆ ಸ್ವಲ್ಪ ಪೀಸ್ ಅನ್ನಿಸ್ತಿದೆ ಇಲ್ಲಿ, ಗಾಳಿ ಚೆನ್ನಾಗಿದೆ. ಬಟ್ ನಂದೊಂದು ಸಜೆಷನ್ ಏನು ಅಂದರೆ, ನೀವು ಬರಂಗಿದ್ರೆ ದಯವಿಟ್ಟು ಸಾಯಂಕಾಲದ ಹೊತ್ತು ಬನ್ನಿ. ಯಾಕಂದರೆ ಈಗ ಆಲ್ರೆಡಿ ಸಮ್ಮರ್ ಇರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲಿದೆ ಏನಮ್ಮು.
ಹೌದು, ತಣ್ಣಗಿದೆ.
ಸೊ ನೀವು ದಯವಿಟ್ಟು ಏನೇ ಮಾಡಂಗಿದ್ರು bannerghatta ಕ್ಕೆ ಬನ್ನಿ.
ಸೆವೆನ್ ಓ ಕ್ಲಾಕ್ ಮೇಲ್ ಬನ್ನಿ, ವ್ಯೂನು ಚೆನ್ನಾಗಿರುತ್ತೆ.
ಸಿಕ್ಸ್ ಓ ಕ್ಲಾಕ್ ಮೇಲೆ ಬನ್ನಿ. ಸೆವೆನ್ ಓ ಕ್ಲಾಕ್ ಕತ್ಲಾಗುತ್ತೆ, but family not safe. But six seven ಸಿಕ್ಸಿಗೆ ಬನ್ನಿ, ಸಿಕ್ಸ್ ಸಿಕ್ಸ್ ತರ್ಟಿ ಸೆವೆನ್ನಾಗೆಲ್ಲ ಮುಗಿಸ್ಕೊಂಡು ನೀವು ಹೋಗ್ಬೋದು. ಏನು ಬಾಬಾ?
ಬಟ್ ಇನ್ನೊಂದೇನೆಂದರೆ ಲೈಕ್ ಇವತ್ತು jatre ಇರೋದ್ರಿಂದ ತುಂಬ ಹೊತ್ತು ಇಲ್ಲಿ ಮೇಲ್ಗಡೆ ದೇವಸ್ಥಾನ ಓಪನ್ ಆಗಿದೆ ಅನ್ಕೋತೀನಿ. ಆ್ಯಂಡ್ ರೆಗ್ಯುಲರ್ ಡೇಸಲ್ಲಿ ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ ಗೊತ್ತಿಲ್ಲ.
ಗೊತ್ತಿಲ್ಲ, May be eight ಲಾಸ್ಟ್
so ಆ ಇನ್ಫಾರ್ಮೇಷನ್ ಗೊತ್ತಾದರೆ ನಾವು ತಿಳಿಸ್ತೀವಿ. ಇನ್ ಕೇಸ್ ಗೊತ್ತಾಗಿಲ್ಲ ಅಂದರೆ ನೀವು ನಿಮ್ಮ ಯಾರು ಯಾರಿಗಾದ್ರೂ ಗೊತ್ತಿದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತಿಳ್ಕೊಂಡು ಮತ್ತೆ ಬನ್ನಿ.
ತಿಳ್ಕೊಂಡ್
Because ಇಲ್ಲಿ jatre ಇರೋದ್ರಿಂದ ಇವತ್ತು ಆಲ್ರೆಡಿ ನೈನ್ ನೈನ್ ತರ್ಟಿವರೆಗೂ ಓಪನ್ ಇದೆ. ಬಟ್ ಬೇಸಿಕ್ ನಾರ್ಮಲ್ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ.
ಏ ಟೆನ್ ಫಿಫ್ಟೀನ್
ಟೆನ್ ಓ ಕ್ಲಾಕ್
ಹತ್ತುವರೆ ಆಲ್ರೆಡಿ. ಸೊ ಓಪನ್ ಇದೆ. ನೀವು ಬರಬೇಕಾದ್ರೆ ದಯವಿಟ್ಟು bannerghatta ನಿಮ್ಮ ಸ್ನೇ ಸ್ನೇಹಿತರು, ಫ್ರೆಂಡ್ಸ್ ಯಾರನ್ನ ಇದ್ದರೆ ಕೇಳಿಕೊಂಡು ಮೇಲ್ ಬರೋದು ಒಳ್ಳೆಯದು. ಬಟ್ ಬ ಮೇಲ್ ಬಂದರೆ, ಸಾಯಂಕಾಲದ ಹೊತ್ತು ಬಂದರೆ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ.
ಬಟ್ ಈಗ jatre ಇರೋದ್ರಿಂದ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಸೊ ಅದಕ್ಕೆ ವ್ಯೂ ಅಂತೂ ಸಕ್ಕತ್ತಾಗಿದೆ.
ನೀವು ಆಲ್ರೆಡಿ ನೋಡಿದ್ದೀರಾ,
ಬೇರೆ ದಿವಸ ಇಷ್ಟು ಲೈಟ್ ಇರಲ್ಲ ಅನ್ಸುತ್ತೆ ಮೋಸ್ಟ್ಲಿ ಎಲ್ಲ.
ಇರಲ್ಲ, ಈ ಲೈಟ್ ಇರಲ್ಲ, because jatre ಇರೋದ್ರಿಂದ ಸಿಕ್ಕಾಪಟ್ಟೆ ಲೈಟಿಂಗ್ ಆಗಿದೆ. ನೀವು ಆಲ್ರೆಡಿ ಆ ವ್ಯೂ ನೋಡಿದ್ದೀರಾ ಮೇಲಿಂದ. ಸೊ ಫ್ರೀ ಆದಾಗ ನೆಕ್ಸ್ಟ್ ವರ್ಷ ಯಾರಾದರೂ ಫ್ರೀ ಆಗಿ ಮಾಡಿಕೊಂಡು ದಯವಿಟ್ಟು ಜಾತ್ರೆಗೆ ಬನ್ನಿ, ನೋಡಿ,
ಜಾತ್ರೆಗೆ ಬಂದು ಇದನ್ನೆಲ್ಲ ನೋಡಿ. If in case
ಬರಂಗಿದ್ರೆ ಹೇಳಿ, ಕಮೆಂಟ್ ಮಾಡಿ, ನಾವು ಜಾಯ್ನ್ ಆಗ್ತೀವಿ ನಿಮ್ ಜೊತೆ.
ಜಾಯ್ನ್ ಆಗ್ತೀವಿ. ಬನ್ನಿ, ಈಗೆಲ್ಲ ಮುಗೀತು. ಕೆಳಗಡೆ ಹೋಗ್ತಾ ಹಂಗೆ ಇನ್ನೊಂದು ರೌಂಡ್ jatre ನೋಡಿಕೊಂಡು ಒಂದೆರಡು ಮೂರು ಗೇಮ್ ಆಡಿಕೊಂಡು ಮನೆಗೆ ಹೋಗಿ ಪಾಚ್ಕೊಳ್ಳೋಣ. ರೆಡಿ?
ಎಸ್.
ಕಮಾನ್. ಸೊ ನಮ್ದು ನಂದು ನಮ್ಮ ಬಾಬಾದು ಚಪ್ಪಲಿ ಯಾರು ಎತ್ಕೊಂಡು ಹೋಗಿರ್ಲಿಲ್ಲ ಫೈನಲಿ.
ಯಾರು ಎತ್ಕೊಂಡು ಹೋಗಿಲ್ಲ ಸದ್ಯ ನಾಲ್ಕು ಸಾವಿರ ರೂಪಾಯಿ
ಉಳಿತು ನೋಡಿ ಇಬ್ಬರದು ಕ್ರಾಕ್ಸು. ಹೋಗಿದ್ದಿದ್ರೆ ಒಂದು ಆರು ಸಾವಿರ ಹೋಗಿರೋದು ಇಬ್ಬರದು, ಇಬ್ಬರದು ಒಂದು ಆರು ಸಾವಿರ ಹೋಗ್ಬಿಡೋದು.
ಹಾಂ ಪಕ್ಕ.
ಸೊ ದೇವ್ರದ್ದು
ನಂದು ಬೇರೆ, ಹಾಂ ನಂದು ಬೇರೆ ಬರ್ತ್ಡೇಗೆ ಗಿಫ್ಟ್ ಕೊಟ್ಟಿದ್ದಿದ್ದು ಫಸ್ಟ್ ಟೈಮ್ ಇವತ್ತೇ ಹಾಕೊಂಬಂದಿದ್ದು.
ಏ ಆಯ್ತು ಬಿಡ್ರ, ಕ್ರಾಸ್ ಬಗ್ಗೆ ಎಷ್ಟು ಹೇಳ್ತಿದ್ದಾರೆ ಗೊತ್ತಾ ಇವರು?
ಏ ಏನ್ ಚಿಕ್ಕದು, ಏನ್ ಗೊತ್ತಾದ್ರು
ಏನ್ ಗೊತ್ತಾ, ನೀವೊಂದು ಕ್ಲಿಪ್ ಹೋದ್ರೇನೆ ಹೇಳ್ತೀರಾ, ನಾವು ಕ್ರಾಕ್ಸ್ ಹೋದ್ರೆ ಹೇಳ್ಬಾರ್ದಾ?
ಅದೇ ಹೆಂಗ
ಹೋಗಿಲ್ಲ ತಾನೇ ಇವಾಗ, ಸುಮ್ನೆ ಇರಿ.
ಹೆಂಗೋ ದೇವ್ರ ದಯೆಯಿಂದ ಕ್ರಾಕ್ ಸಿಕ್ಕಿದೆ. ಬೆಟ್ಟ ಇಳ್ತಿದ್ವಿ, ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಸೊ ಶುಗರ್ ಕೇನ್ ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀವಿ.
ಕುಡಿತಾ ಇದೀವಿ, ಫ್ರೆಶ್ ಆಗಿ ಮಾಡ್ಕೊತಾರೆ.
ಸೊ ಕಬ್ಬಿನ ಜ್ಯೂಸ್ ಕುಡಿಯೋಣ. ಪಾಪ ಸಂತು ಅಂತೂ, ಸಂತು ಹೆಂಗಿತ್ತು ಬೆಟ್ಟ? ಚೆನ್ನಾಗಿತ್ತಾ?
ನಾನಂತೂ ಬೆಟ್ಟ ಹತ್ತಿ ಒಂಬತ್ತು ವರ್ಷ ಆಗಿತ್ತು. ನಮ್ಮ ಯಜಮಾನ್ ಜೊತೆ ಬಂದು ಬೆಟ್ಟ ಹತ್ತಿದ್ದು ಒಂಬತ್ತು ವರ್ಷಕ್ಕೆ ಇವಾಗ ಮತ್ತೆ ಹತ್ತಿದ್ದೀನಿ. ತುಂಬಾ ಒಳ್ಳೇದಾಯ್ತು, ದೇವ್ರು ಚೆನ್ನಾಗಿ ಕಾಪಾಡಿ ಎಲ್ಲಾರ್ಗು ಚೆನ್ನಾಗಿ.
ಹಾ ಬನ್ನಿ ಜ್ಯೂಸ್ ಕುಡಿಯೋಣ, ಸ್ವಲ್ಪ ಫ್ರೆಶ್ ಅಪ್ ಆಗೋಣ. ಫ್ರೆಶ್ ಅಪ್ ಅಲ್ಲ, ಫ್ರೆಶ್ ಆಗೋಣ ಅಷ್ಟೇ. ಜ್ಯೂಸ್ ಕುಡಿದು ಕೂಲ್ ಆಗೋಣ, ಆಮೇಲೆ ಮುಂದೆ ನೋಡೋಣ. ಹೂವಾ ಹೌದು ನೋಡಿ ಇದು ವ್ಲಾಗು ನೋಡಿ. ಜ್ಯೂಸ್ ಕುಡಿ ಅಂದ್ರೆ ವ್ಲಾಗ್ ಮಾಡ್ತಾವಳೆ. Free entertainment.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಬೇಬಿ ಹೆಂಗಿದ್ರು ಶುಗರ್ ಕೇನ್ ಜ್ಯೂಸು, ಕಬ್ಬಿನ ಹಾಲು
ನಾನು ಕುಡ್ದಿಲ್ಲ, ನಂಗೆ ಇಷ್ಟ ಇಲ್ಲ.
ನಿನಗೆ? ನಾನು ಕುಡಿತಾ ಇದ್ದೀನಿ, ಚೆನ್ನಾಗಿದೆ, ಬಟ್ ಕೋಲ್ಡ್ ಇಲ್ಲ. ಯಾವತ್ತು ಶುಗರ್ ಕೇನು ಕೋಲ್ಡಲ್ಲಿ ಕುಡಿದ್ರೆ ಚೆನ್ನಾಗಿರುತ್ತೆ. ನೀವು ಎಲ್ಲಾದ್ರೂ ಸಿಕ್ಕಿದಾಗ ಕೋಲ್ಡಲ್ಲಿ ಟ್ರೈ ಮಾಡಿ.
ನಾನು ಅದೇ ಇಲ್ಲಿ ಬಂದಿಲ್ಲ ಯಾರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸೊ ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಫನ್ ಇದೆ.
ನೋಡಿ ಫ್ರೆಂಡ್ಸ್, family fun.
ಸೊ ರಿಂಗ್ ಯಾವ ನೋಟ್ ಮೇಲೆ ಬೀಳತ್ತೋ ಆ ನೋಟ್ ನಮ್ದು.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಸೊ ಹುಷಾರ್ದು ಬಿಸ್ಕೆಟ್ ಮೇಲೆ ಬಿದ್ದಿದೆ ರಿಂಗು. ಸೊ ಬಿಸ್ಕೆಟ್, ಪಾರ್ಲೆಜಿ ಬಿಸ್ಕೆಟ್ ನಮ್ದು. ಇವಾಗ ಕಿರಣ್ ಅವ್ರ ಟರ್ನ್, ನೋಡೋಣ ಏನ್ ಮಾಡ್ತಾರೆ ಅಂತ.
ಅಯ್ಯಯ್ಯೋ, ಆಚೆನೆ ಬಿದ್ಬಿಡ್ತು ಕಿರಣ್ ಅವ್ರದ್ದು. Next baby baby. Oh, bad luck.
ಈಗ ನಮ್ಮ ಸ್ನೇಹಿತರು ರಿಂಗ್ ಹಾಕ್ತವ್ರೆ. ಎಷ್ಟು ಹಾಕ್ತೀಯಾ? ಎಷ್ಟು ಹಾಕ್ತೀರಾ? ಅಲ್ಲ ಆರಿದೆ, ಯಾವ್ದಕ್ಕೆ ಹಾಕ್ತೀರಾ? ಇಪ್ಪತ್ತು ರೂಪಾಯ, ಐವತ್ತು ರೂಪಾಯ, ಐದು ರೂಪಾಯಿ ಪಾರ್ಲೆ ದಿನ? ಹಾಂ okay.
What is oh
ಯಾವ್ದು ಬೀಳ್ತಾ ಇಲ್ಲ ಗುರು ಅದು. ಅಟ್ಲೀಸ್ಟ್ ಒಂದಾದ್ರೂ ಬೀಳ್ಬೇಕಲ್ವಾ? ಒಂದು ಬೀಳ್ತಾ ಇಲ್ಲ. ಏ ಅಂಕಲ್, ಸುಮ್ನೆ ಹಾಕ್ಸೋ, ಸುಮ್ನೆ ಹಾಕ್ಸೋ.
put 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 Chamu. Oh, wow.
ಈಗ ಅರುಣ್ ಅವ್ರು ಟ್ರೈ ಮಾಡ್ತಿದ್ದಾರೆ. ಹಾಕು ನೂರು ರೂಪಾಯಿಗೆ.
<laughs> No, <laughs> just miss.
Baba baby, ನೀವೇನೇ ಹೇಳು, ನನಗನ್ಸೋ ಪ್ರಕಾರ it's scam ಅಷ್ಟೇ.
ಹೌದು, ಸ್ಕ್ಯಾಮ್ ಗೇಮ್. ಯಾರು ಅದನ್ನ ಆಡಿ ಫುಲ್ ಆಗ್ಬೇಡಿ. ಆ, ಬರೀ ಎರಡು ರೂಪಾಯಿ ಪಾರ್ಲೆಜಿ ಬಿಸ್ಕೆಟ್.
ಹಂಡ್ರೆಡ್ ಪರ್ಸೆಂಟ್ಸು ಅಷ್ಟೇ. ಎರಡು ರೂಪಾಯಿ ಅಲ್ಲ, ಐದು ರೂಪಾಯಿ, ಫೈವ್ ರುಪೀಸ್ ಪಾರ್ಲೇಜಿ ಗೆದ್ದಿದ್ದೀವಿ.
ಯಾಕಂದ್ರೆ ಅದು ಚಿಕ್ಕದು ಇತ್ತಲ್ಲ ಪಾರ್ಲೆಜಿ.
ಬಟ್ ನನಗನ್ಸೋ ಪ್ರಕಾರ it's hundred percent scam. So ದಯವಿಟ್ಟು ಯಾರು ಟ್ರೈ ಮಾಡೋಕೆ ಹೋಗ್ಬೇಡಿ. entertainment ಪರ್ಪಸ್ಗೋಸ್ಕರ ಮಾತ್ರ ಟ್ರೈ ಮಾಡಿ, ಸೀರಿಯಸ್ ಆಗಿ ಯಾರು ತೊಗೊಂಬೇಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಫಿಫ್ಟಿ ರುಪೀಸ್ ಅಂತೆ, ಸಿಕ್ಸ್ ರಿಂಗ್ಸ್ ಕೊಡ್ತಾರಂತೆ. I think it's not worth.
It's not worth, but entertainment ಗೆ okay. ಮಕ್ಳಿಗೋಸ್ಕರ ಸಿಕ್ಸ್ಟಿ ರುಪೀಸ್ ದೊಡ್ಡದೇನಲ್ಲ, ಖರ್ಚು ಮಾಡಿ ಮಾಡ್ಬೋದು. ಬಟ್ ಮಾಡೋಕ್ಕಿಂತ ಮುಂಚೆ ಅಡಿಕ್ಟ್ ಆಗಕ್ಕೆ ಹೋಗ್ಬೇಡಿ, entertainment ಮಾಡಿ ಅಷ್ಟೇ. ಬನ್ನಿ, ಮುಂದಿನ ಗೇಮ್ ಏನು ಅಂತ ನೋಡೋಣ. ನಮ್ಮ ಅಪ್ಪು ಸರ್ದು ಸಾಂಗ್ ಹಾಕಿದ್ದಾರೆ.
ಬಬ್ಲು ಆಡ್ತೀಯಾ? ಬೇಬಿ ನಮ್ಮ ಬಾಸ್ ಸಾಂಗು.
ಯಾವ್ದೋ ಗೇಮ್ ಆಡಕ್ ಬಂದಿದ್ದಾರೆ ಇಲ್ಲಿ. ಅದೇನೋ ಮೂರ್ ಗ್ಲಾಸ್ ಬಿದ್ರೆ ನೂರು ರೂಪಾಯಿ ಕೊಡ್ತಾರಂತೆ, ಎಲ್ಲ ಗ್ಲಾಸ್ ಬಿದ್ರೆ ಇನ್ನೂರು ರೂಪಾಯಿ ಕೊಡ್ತಾರಂತೆ.
ಮೂರ್ ಗ್ಲಾಸ್ ಅಲ್ಲ, ಮೂರ್ ಬಾಲ್ ಅಲ್ಲಿ ಗ್ಲಾಸ್ ಹೊಡಿಲೇಬೇಕು.
ಹಾ ಮತ್ತೆ ಹಾ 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 ಮೂರ್ ಬಾಲ್ ಅಲ್ಲಿ ಗ್ಲಾಸ್ ಹೊಡಿಲೇಬೇಕು. ಈಗ ಫಸ್ಟ್ ಆಡ್ತಿದಾರೆ ನಮ್ಮ ಅಣ್ಣ. ಅಯ್ಯೋ
ಒಂದು ಒಂದು ಅಯ್ಯೋ
Baby, come on baby.
Baby ಬಾವ. ಅದು ಆ ಫ್ರೆಂಡ್ಸ್ ಹುಡುಗಿರ್ಗೆ ಅಂತ ಒಂದು ಗೇಮ್ ಕೊಟ್ಟಿದ್ದೀವಿ ಇಲ್ಲಿ ಆಲ್ರೆಡಿ. ನೋಡಿ, ಏನೋ ಬಾಲ್ ಹಾಕ್ಬೇಕಂತೆ. ಬರೀ ವುಮೆನ್ ಬರೀ ವುಮೆನ್ಸ್ಗೆ ಮಾತ್ರ ಇದು. ನಮ್ದೆಲ್ಲ ಆಡಿ ಆಡಿ ಸುಸ್ತಾಗಿ ಸೋತೋಗಿ ಬಂದಿದೀವಿ, ಬರೀ ವುಮೆನ್ಸ್ ಕೊಟ್ಟಿದೀವಿ. ನೋಡೋಣ ಬನ್ನಿ ಏನ್ ಮಾಡ್ತಾರೆ.
ಇನ್ನೊಂದು ಯಾರು ಹಾಕ್ತೀರಾ?
ಸಂಗೀತ ಲಾಸ್ಟಲ್ಲಿ ಹಾಕ್ತಿದ್ದಾಳೆ ಮತ್ತೆ ಆರು ಬಾಲು ಲೆಕ್ಕ.
ನನ್ನ ತಂಗಿ ಲಾಸ್ಟ್ ಬಾಲ್ ಹಾಕ್ತಾ ಇದ್ದಾಳೆ, ನೋಡೋಣ ಏನಾಗುತ್ತೆ ಅಂತ. ಟೋಟಲ್ ಇದು ಯಾವ್ದೋ ನಂಬರಲ್ಲಿ ಎಸ್ ಎಸ್ ಬಿದ್ದಿದ್ಯೋ ಟೋಟಲ್ ಆ್ಯಡ್ ಮಾಡಿದಾಗ ಅಲ್ಲಿ ಗಿಫ್ಟು. ಫೈನಲಿ ನನ್ನ ತಂಗಿ ಇದು ಗೆದ್ದವಳೆ.
ಫೈನಲಿ ಇದನ್ನ ಗೆದ್ದಿದ್ದೀವಿ.
ಆಚೆ ಬುಟ್ಟಿ ತಗೊಂಡ್ರು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ
ಅರವತ್ತು ರೂಪಾಯಿ ಕೊಟ್ಬಿಟ್ಟು ತಗೊಂಡಿದ್ದಾಳೆ ನನ್ನ ತಂಗಿ ಫೈನಲಿ.
ಹಾಂ, ಸೊ ಫ್ರೆಂಡ್ಸ್, ಫೈನಲಿ jatre ಎಂಡಿಗೆ ಬಂದಿದೆ. ಸೊ ಆಲ್ಮೋಸ್ಟ್ ಎಲ್ಲರೂ
ಸೊ ನಾವು ಹೊರಡುವ ಸಮಯ ಬಂತು ಮನೆಗೆ. ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗಿದೆ,
ಜಾಸ್ತಿ ಆಗಿದೆ, ಆಲ್ಮೋಸ್ಟ್ ಒಂದು ಗಂಟೆ ಆಗಿರ್ಬೋದು ಅನ್ಸುತ್ತೆ, ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಜಾಸ್ತಿ ಆಯ್ತಾ?
ಸೊ ಮೋಸ್ಟ್ಲಿ ಸಿಕ್ಕಾಪಟ್ಟೆ ಸುಸ್ತಾಗಿದೆ ಈ ಜನ ಕ್ರೌಡಲ್ಲಿ, ಏನು ಮಾಡೋದು ಗೊತ್ತಿಲ್ಲ.
ತುಂಬ ಟಯರ್ಡ್ ಆಗಿದೆ.
ಸೊ jatre ಎಲ್ಲ ಮುಗೀತು, ಹೋಗ್ತಾ ಇದೀವಿ ಮನೆಗೆ ಹೋಗೋಣ. ಇನ್ನು ಆಲ್ರೆಡಿ ಆಯ್ತು, ಒಂದು ಗಂಟೆ ಆಗಿದೆ. ಸೊ ಮನೆಗೆ ಹೋಗಿ ರೆಸ್ಟ್ ಗಿಸ್ಟ್ ಮಾಡಿ ಆರಾಮಾಗಿ, ನಾಳೆ ಸಂಡೇ, ನಾಳೆ ಸುಮಾರು ಕೆಲಸ ಇದೆ, ಎಡಿಟ್ ಮಾಡಬೇಕು, ಇದೆಲ್ಲ ನಿಮಗೆ ತೋರಿಸ್ಬೇಕು, ನೋಡಬೇಕಲ್ಲ ನೀವೆಲ್ಲ.
ಇನ್ನು ನಾಳೆ ಎಡಿಟಿಂಗ್ ಎಲ್ಲ ಮಾಡಿ.
ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, good night. So ಇನ್ನೊಂದು, ನಾನು ಆಗಲಿ ಅಮ್ಮು ಆಗಲಿ ಮಾತಾಡೋ ಬರ್ದಲ್ಲಿ ಏನಾದರೂ ತಪ್ಪಾಗಿದೆ ಅಂತ ನಿಮ್ಗೆ ಏನಾದರೂ ಅನಿಸುತ್ತೆ, ಸೊ ದಯವಿಟ್ಟು ಕಮೆಂಟ್ ಮೂಲಕ ಅದನ್ನು ತಿಳಿಸಿ. ಸೊ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care, bye bye, good night.
Bye bye.